ಫೋನ್ ಒಂದು ಹೊಯ್ಕೊಳತೈತಿ, ಎಲ್ಲಿ ಇಟ್ಟಿನ ಯಾರಿಗೆ ಗೊತ್ತು. ಈಗ ಬರೋ ಮಟ ಸಮಾಧಾನ ಇಲ್ಲಿಕ್ಕಿ. ಹಲೋ, ಹಾ ವಾ, ಹಾ ರೆಡಿಯಾಗಿ ಬರ್ಲಾತೀನಿ. ಹಾ ಈಗ ಇಲ್ಲೇ ಎಲ್ಲ ಹೋಗ್ಯಾನ ನೋಡಿ, ಆಡಕ್ ಹೋಗ್ಯಾನ. ಹಾ ಹಾ ಸರಿ ಸರಿ ಬರ್ತಿದ್. ಹಾ ಆಯ್ತಾಯ್ತು. ಕರಿಯಾ, ಏ ಕರಿಯಾ, ಎಲ್ಲಿ ಹೋಗೈತ?
ಬಂದ್ಯವ್ವ.
ಮತ್ತೆ ಬಗ್ಲಾಗ ಬಂದ್ ಕುಂತ್ರ ಹೆಂಗದ?
ಹೋಗು ನೀನು, ನಂಗೆಲ್ಲಾರು ತಿಳಿಯ ತಿಳಿಯ ಅಂತಾರ, ನೀನು ತರಿಯ ತರಿಯ ಅಂತೀಯಲ್ಲ.
ನೆಟ್ಟಗ ಮಾತಾಡೋ ನೀನ ನಿನ್ನ ತೊದಲ.
ಯಾವ ನೀನು ನನ್ನ ಅರಿವಾಗ ಎಲ್ಲಾರು ಇಡ್ಲಿ ತಿಂದು ಅರಿತಾರ, ಇವತ್ತಿ ತಿಂದು ಅರಿತಾರ, ನೀನೇನು ಕರಿ ಇದನ್ನ ತಿಂದು ಅರ್ದೆ ನಾನು?
ಹಾ ಹರದಿ ಅಲ್ಲೋ ಅದ, ಹಡದಿ ಅನ್ನೋ.
ಹ್ಮ್
ನೆಟ್ಟಗ ಮಾತಾಡ ಚಂದಗೆ, ಮಂದಿ ನೋಡಿದಾರ ನಗತಾರ.
ಹ್ಮ್ ಅದನ್ನ ಅರ್ದಿ, ಹ್ಞೂ ಅದನ್ನ ಮಾಡಿದೇನು?
ಹಾ ತರಿಯ ತರಿ ಅಲ್ಲ ಅದು ಕರಿಯ.
ಹ್ಞೂ ಅದೇ ತೆರಿಯ.
ಅಯ್ಯ ನಿನ್ನ ತೆರಿಯ ಬಾಯ್ ತರದ್ ಏನ್ರ ತುರುಕ್ತಾನ ಈಗ ನಿನಗ.
ಎದಕ್ಕದ್ರಿದೇವ ನನ್ನ?
ಎದಕ್ಕದ್ರಿದಂದ್ರ ನಿಮ್ಮ ಆಯಿ ಫೋನ್ ಹಚ್ಚಿಳ, ನಾ ಒಂದ್ ಮಾತು ಹೇಳ್ತೀನಿ, ನಾ ಹೇಳ್ದಂಗೆ ಕೇಳ್ಬೇಕ ನೀ?
ಹ್ಮ್ ಏನಂತ?
ಇಲ್ಲಂದ್ರ ಮಸಡಿ ಯಾಸಿ ಆಗೋಂಗ್ ಕೊಡ್ತೀನಿ ನಾನ್ ನಿನ್ನ.
ಹ ಅಪ್ಪ ಹೇಳ್ತೀನಿ.
ಹಾ ಇಲ್ಲ ಬಾಯ್, ಈಗ ನಿಮ್ಮ ಆಯಿ ಜಾತ್ರೆ ಐತಂತ ಊರಿಗೆ ಬಾ ಅಂದಾಳ.
ಹ್ಮ್ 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 ಏನ್ ಮಾಡುದು ಅದಕ್ಕೆ?
ಈಗೇನಿಲ್ಲ, ಡ್ರೆಸ್ ಹಾಕೋ ಬ್ಯಾರೆ, ಊರಿಗೆ ಹೋಗಿ ಬರೋನು.
ನಾ ಬರಂಗಿಲ್ಲ, ನಾ ಬರಂಗಿಲ್ಲ.
ಯಾಕ ಯಾಕೆ ಬರಂಗಿಲ್ಲ?
ಹ್ಮ್ ಮೊನ್ನೆ ನೀ ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದೆಲ್ಲ, ನಾನು ಕರ್ಕೊಂಡೋಗೇನು?
ಹ್ಮ್ ಆ ಬ್ಯೂಟಿ ಪಾರ್ಲರ್ದಾಗ ಗಂಡಸರಿಗೆ ಅಲಾವ್ ಐತೇನು?
ಹ್ಮ್ ನಂಗೆ ತಪ್ಪುಲಿ ಮಾಡಂಗೆ ಮಾಡ್ಸಿದೇನು?
ಅಯ್ಯ ನನ್ನ ತೆಬ್ಬುಲಿನ ತೆಬ್ಬುಲಿ ಇಲಿ ಮರಿ ಎರಡು ಮಾಡಿಸ್ಕೊಂತ್ಯಾ, ಊರಿಗೆ ಹೋಗಿ ಬನ್ನಿ ಕರ್ಕೊಂಡ್ ಹೋಗ್ತೇನೆ.
ಹ್ಮ್ ಯಾವ ನಾನು ಒಂದು ಮಾತು ಹೇಳ್ತೀನಿ, ಮಾಡಿಸ್ಲಿಲ್ಲ ಅಂದ್ರೆ ನಾನು ಕಿವಿಗಡ್ಡಿ ಕೊಡ್ತೀನಿ.
ನನ್ ಕಿವಿ ಗಡ್ಡಿ ಕೊಡ್ತೀಯ?
ಮತ್ತೆ ಊರಿಗೆ ಬರ್ಬೇಕಿಲ್ಲ ಮತ್ತ ಮತ್ತ ಅಪ್ಪಿಗೆ ಅವ್ನು ಕಟಿಂಗ್ ಮಾಡಿಸೋಣ.
ಹಾ ಬರ್ಬೇಕ. ಇಲ್ಲಿ ಯಾ ಯಾವ ಅಂಗಲ್ದಾಗ ಕೂದ್ಲು ಬಂದಾವು?
ಯಪ್ಪ ಯೋ ಹಿಂಗ ಬೆಕ್ಕ ಹಿಂಗ್ ಸುರ್ತೈತ್ಲ, ಹಿಂಗ ಹಿಂಗ ಹಂಗ ಮಾಡಿಸೋಣ.
ಅಲ್ಲಿ ಕೆಳಗಿನ ಮನ್ಯಾಗ ಬೆಕ್ಕದ ನೋಡು, ಅದ್ರ ಮುಂದೆ ಹೋಗಿ ಕುಂದ್ರು, ಎಲ್ಲಾ ಕಡೆ ಪ್ಯಾಷನ್ ಮಾಡ್ತೈತ್ ನಿಂದ.
ಬ್ಯಾಡ ನನಗ ಕಟಿಂಗ್ ಅಂದೆ.
ಬ್ಯಾಡಪ್ಪ, ಈ ಊರ್ಗ್ ಹೊಂಟಿವಿ, ಬ್ಯಾಡ ಕಟಿಂಗ.
ಕಟಿಂಗ್ ಬೇಕಿಲ್ಲ ಯಾವ
ಅಲ್ ನಿಂದ ಒಂದ್ ಆಗ್ಲಿ ತಗೋ, ನಾ ಕುಂದಿರ್ತೀನಿ. ಅಲ್ಲ ಅಲ್ ಇಲ್ಲ ಬಾ, ಕಟಿಂಗ್ ಮಾಡಿಸ್ತೀನಿ ಬಾ, ಕಟಿಂಗ್ ಮಾಡಿಸ್ತೀನಿ.
ಹ್ಮ್ ನಾ ಊರಿಗೆ ಬರಂಗಿಲ್ಲ.
ನಿಮ್ಮ ಅಪ್ಪನ ಕರ್ಕೊಂಬಂದು ಊರಿಗೆ ಹೋಗಿ ಬಂದಿನ್ ಮಾಡಿಸ್ಕೊಳ್ಳೋಣ.
ಹ್ಮ್
ಹ್ಞೂ ಊರಿಗೆ ಹೋಗಿ ಬರ್ತೀವಲ್ಲ, ಅವಾಗ ನಿಮ್ಮ ಆಯಿ ಹೊಳ್ಳಿ ಬರೋ ಮುಂದ ತಗೋಪ್ಪ ಮುಚ್ಚಿಟ್ಕೋ ಅಂತ ರೊಕ್ಕ ಕೊಡ್ತಾಳಲ್ಲ.
ಹ್ಮ್ ಹ್ಮ್ ಯಾವಾಗ ಕೊಟ್ಟಾಳ ನಿಮ್ಮವ್ವ? ಕೊಟ್ಟಾರ ಮತ್ತೆ ಹಂಗ ನಾಟಕ ಮಾಡ್ತೀವಿ, ಕೊಡಂಗಿಲ್ಲ ನಿಮ್ಮವ್ವಕ್ಕಿ.
ಮೊನ್ನೆ ಐದ್ನೂರು ರೂಪಾಯಿ ಕೊಟ್ಟಿಳು, ನಿನಗ್ ಕೊಡು ಅಂತ ಹೇಳಿ.
ಯಾವಾಗ ಕೊಟ್ಟು ಯಾವ? ಮತ್ತೆ ನಾನು ಕೊಟ್ಟೆನು? ನಾನು ಕೊಟ್ಟು.
ನಾನು ನೀನು ರೇಷನ್ ಅಕ್ಕಿ ತಿನ್ನಲ್ಲ, ಆ ಚಲೋ ಅಕ್ಕಿ ತಿನ್ನತಿಲ್ಲ.
ಹ್ಮ್
ಮೊನ್ನೆ ಸೋನಾ ಮಸೂರಿ ಅವೇ ರೊಕ್ಕದಾಗ ತಂದೀನಿ, ಇದು ಹೊಟ್ಟೆ ತುಂಬ್ಯದ ನೋಡು ಅತ್ರಲೇನ.
ಹ್ಮ್ ಹ್ಮ್ ಚಲೋ ಅಕ್ಕಿ ಯಾವ ರೇಷನ್ ಅಕ್ಕಿ ತಂದು ಹಾಕಿ ಚಲೋ ಅಕ್ಕಿ ಅಂತೀವಿ. ನಾನು ನಾವಲ್ಲೇ ನಂಗೆ ಕಟಿಂಗ್ ಮಾಡಿಸ್ಬೇಕು.
ಕಟ್ಟಿಂಗ್ ಮಾಡ್ಸಿರ ಬರವೇನೇನು?
ಹ್ಞೂ ಹೌದು ಕಟಿಂಗ್.
ನೀ ತೊಯ್ಕೊಳಗಲ್ಲಿ ನಿಮ್ಮ ಅಪ್ಪನ ಮುಂದ.
ನಾ ಕುಡಿದು ಸಾಯ್ತೀನಿ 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 ಕುಡಿದು.
ಅಯ್ಯ ಪಿತಾಂಬ್ರದು ನೀ ಸಾಯದ್ ಕಲ್ಲಚ್ಚು, ದೇವ್ರ ತಿಕ್ಕಾಕಿಲ್ಲ.
ನಂಗೆ ಗೊತ್ತಿಲ್ಲ, ನಂಗೆ ಬೇಕು ಕಟಿಂಗ್ ಮಾಡಿದ.
ಮುಚ್ಚ ಬಾಯಿ, ಮುಚ್ಚ ಮುಚ್ಚ, ಕಿವಿ ಹರಿದ್ ಹೊಂಟ. ಅಲ್ಲಿ ನಿಮ್ಮಪ್ಪ ಇದ್ರ ನೋಡ ಹೊರಗ್ ಹೊರಗ್ ನಿಮ್ಮಪ್ಪ ಅದಾನೆ ನೋಡಿ, ಇದ್ರ ನಾನ್ ಕರಿ ಬರ್ತೀನಿ, ನಾ ಹೇಳ್ತೀನಿ.
ನೋಡ್ತೀನಿ.
ಏನ್ ಮಗ ಗಂಟು ಬಿತ್ತ ಯವ್ವ, ಯಾಕರ ಹಡ್ದಿದ್ದೇನೆ ಇಂತ ಮಗನ್ನ. ಛೇ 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 ಛೇ, ಸಾಕಾಗಿ ಹೋತ್ ನೋಡ್ ನನಗ್. ಕರಿಯಾ, ಅವ್ರಪ್ಪನ್ ಕರ್ಕೊಂಬಂದ್
ವಾ ಅಪ್ಪಿಲ್ಲ ಅಲ್ಲಿ ಮ್ಯಾಗ ನಿಂತು ಬ್ಯಾರೆ ಹೋಗಿ ಲೈನ್ ನೋಡಕ್ ಕುಂತ.
ಮತ್ ಬ್ಯಾರೆ ಹೋಗ ನೀನ್ ಹಂಗ ಅಲ್ಲ, ಅಂತಾವೆಲ್ಲ ಮಾಡೋದಿಲ್ಲ.
ಹ್ಮ್
ಹೋಗ್ ಹತ್ತಿ ಕರ್ ಬರಗೋಣ, ಕರ್ಕೊಂಬರಕ್ ನಿಮ್ಮ ಅಪ್ಪನ.
ಹಾ ಕರ್ಕೊಂಬರ್ಲೆ ಮತ್ತೆ ತಟ್ಟಿಂಗ್ ಡಬ್ಬುಲಿ
ಹ್ಮ್ ಡಬ್ಬುಲಿಯಾರ ಮಾಡ್ಕೊರೋ ಯಪ್ಪ, ಇಲ್ಲ ದೆಬ್ಬಿ ಇಲಿಯಾರ ಮಾಡ್ಕೊ ಹೋಗತ್ತ.
ಕರ್ಕೊಂಬರ್ತೀನಿ.
ಇವ್ ಎರಡು ಕೂಡ ನನ್ ಜಲಮ ಏನ್ ತಿನ್ನತ್ತಾವ ಯಾರಿಗೆ.
ಅವನವನ ನಮ್ಮ ಊರಾಗ ಏನು ತಿಂಡಿ ತಿಂಡಿ ಫಿಗರ್ ಅದಾವ ಅಂತೀನಿ. ಮುಂಜಾನೆ ಹುಡುಗಿಯರ್ ಕಾಲೇಜ್ ಹೋಗಕರ್ ನೋಡೋದ ಒಂದ್ ದೊಡ್ಡ ಖುಷಿ ನನಗೆ. ಅವನವನ್ ಜಲ್ದಿ ಮದುವೆ ಆಗ್ಸಿಂದ ಹಳ್ಳಕ್ ಬಿದ್ನಿ ಮಾ. ಇಲ್ಲ ಆದ್ರ ನನ್ನ ಇನ್ನೂ ಹುಡುಗಿಯರ್ ಲೈನ್ ಹೊಡಿತಾರ ನೋಡಗ, ಕಕ್ಕಿ ನೋಡ ಹೆಂಗ್ ಸಿಗ್ನಲ್ ಕೊಡ್ತಾಳ. ನಂಗೆ ಅದೇನ್ರಿ ತಿಂಡಿ ಅದಿನ. ಅವ್ನು ಒಯ್ದು ಮದುವೆ ಆಗ್ಸಿಂದ ಸತ್ಯಾನಾಶ ಅದೇ. ಅವನ ಮಗ ಒಂದು ಹುಟ್ಟಿ ಬಟ್ಟನ ಕಿಡಿಗೇಡ್ ಸುಳಿ ಮಗ, ಎಲ್ಲಾದ್ರ ಬರೇ ಲಪಡ ಮಾಡೋದು ಇದು ಮಾಡೋದು ಇದೇ ಮಾಡ್ತಾನ.
ಯಪ್ಪ ಯಪ್ಪ ಅವಂದ್ರ ತೆಟ್ಟಿಂಗ್ ಮಸ ಬರ್ಬೇಕತ್ತ.
ತತ್ತಿ ಹೊಡಿತಾರತ್ತ.
ತೆಟ್ಟಿಂಗ್ ತೆಟ್ಟಿಂಗ್ ನಂದು ತೆಟ್ಟಿಂಗ್
ಏ ಹುಸ್ಸೊಳೆ ಮಗನ, ಚಂದ ಮಾತಾಡ.
ಆಯ್ತು ಮಗನ.
ಬಾಯಾಗ ಏನ ಲಾಲಿಪಾಪ ಇಟ್ಕೊಂಡೇನ?
ಹ್ಞೂ ತೆಟ್ಟಿಂಗ್ ಅದೇ.
ಹಾ ಇಟ್ಟು ಕೂದ್ಲದ ಎದಕ್ಕೆ ಕಡೆ ಕಟ್ಟಿಂಗ್ ನಿನಗ?
ಹ್ಞೂ ತೆಟ್ಟಿಂಗ್ ಮಸ ಬಂದು ಯಪ್ಪ ಏನೋ ನಿಂತ ಡೈಲಾಗ್ ಹೊಡ್ಯಾಕ್ ಕುಂತಿದ್ದೆ.
ಏ ಏನಿಲ್ಲ, ಮಳೆ ಆಗೈತಲ್ಲ, ಶರ್ಟ್ ಒಣಗಲಾಗಿತ್ತು, ಅದಕ್ಕೆ ನಿಂತಿದೆ
ಹ್ಮ್ ಶಾರ್ಟ್ ಒಣ ಹೇಳ್ತೀವ, ಬ್ಯಾರೆ ಅವು ಹುಡ್ಕ್ಯಾಡತ್ತೀವ.
ಅಂತ ಹುಡುಗರ ಹುಡುಗನ್ನ ಹ್ಯಾಂಗ ನಿಮ್ಮ ಅಪ್ಪನ ಮೇಲೆ ನಂಗೆ ನಂಬಿಕೆ ಏನು?
ಹ್ಮ್ ಸುಳ್ಳು ಹೇಳ್ಬೇಡಪ್ಪ, ಮನೆ ಕಿಪ್ಪಿ ಕೀರ್ತಿ ಕಾಲ್ ಮಾಡ್ಕೊಂಡ್ ಬಡ್ದ ಅಂತೀನಿ.
ಅದ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಹಾ ಯಪ್ಪ ಈ ರೀಲ್ಸ್ ಭಾಳ ನೋಡ್ತೇನು?
ರೀಲ್ಸಾ?
ಹ್ಮ್
ಮಗನ, ರೀಲ್ಸ್ ಮಾಡೋರೆಲ್ಲ ಕೆಟ್ಟವ್ರಿರಲ್ಲ, ಹುಡುಗಿರ್ ಲೈನ್ ಹೊಡೆಯೋರೆಲ್ಲ ನನ್ನಂಗಿರಲ್ಲ.
ಹ್ಮ್ ಯಪ್ಪ ನೀನ್ ಕಾಲ್ ಮಾಡ್ಕೊಂಡ್ ನೋಡಿಲ್ಲ, ಬೂಟ್ ನೋಡಿಲ್ಲ.
ಯಾಕೆ ಒಲೆ ಏನಾಯ್ತು?
ನೀ ಯಾವ ಪಿಕ್ಚರ್ ನೋಡಿ ನೀನು?
ನಾ ಬಾಹುಬಲಿ.
ಬಾಹುಬಲಿ ನೋಡಿ ನೀ, ದೊಡ್ಡ ಕುರುಕ್ಷೇತ್ರನ ನೋಡಿ.
ಹಾ ಏ ಇಲ್ಲ,
ನಡೆಯಲ್ಲ ಯಾವ್ದಂತ?
ಏನ್ ಕಿರ್ಕುರು ಇಲ್ಲ ನಿಂದು ನಿಮ್ಮ ಮುಂದ.
ಆ ಅವನ್ ಮುಂದಿದ್ರ ಹ್ಞೂ ಅಂತ ಇದು ಮಾಡ್ತೀರಿ, ಬಂದ್ ನಾನು ಧಮಕಿ ಹಾಕ್ತೀನಿ.
ಈಗೆಲ್ಲ ಹೋಗೋದೈತೆ ಅಟ್ ಅರ್ಜೆಂಟ್. ಹಂಗ ಇರ್ಬೇಕಾಗತ್ತ.
ಏನ
ನಿಮ್ಮ ಅವ್ವನ ಆಕಿ ಮನುಷ್ಯಾಗ ಮನುಷ್ಯಾಗ ಉಸ್ನ್ಯಾಗ ಅದಾಳ ಏನಕ್ಕೆ ಭಾಳ ಕಿರಿಕಿರಿ ಮಾಡ್ತಾಳ ಅದೇ.
ಯಾಕ ತಡಿಯತ್ನಿ ಅವು ಯವ್ವ.
ಏ ಇಲ್ಲ ಇಲ್ಲ ಇಲ್ಲ, ನೀ ನನ್ನ ಮಗ ಇಲ್ಲ.
ಹ್ಮ್ ಮತ್ತೆ ನಿನ್ ಮಗ ಮತ್ತೆ ಯಾರ ಮಗ ಮಾಡಿ?
ಮತ್ ಹೆಂಗ ನಿನ್ನ ಅಪ್ಪನೆಲ್ಲ ಬಯಸ್ತೇನ?
ಹ್ಮ್ ಬ್ಯಾಡ, ನಿನ್ ತೆತ್ತಿ ಮಸ್ ಬಿಡ್ಬಾ.
ಏ ಕೂದ್ಲು ಅದಾವ ಬಿಡು, ಎದಕ್ಕೆ ಇದು ಮಾಡ್ತಿ? ಕೂದ್ಲು ಇಲ್ಲಿ ಇಷ್ಟಿಟ್ಟಿ ಅದಾವ ನೋಡಿವು.
ಮತ್ತ ಅವು ಅದಾವಿಲ್ಲ, ಅವನ್ ಬಿಟ್ಟು ಮತ್ ನೀ ಯಾಕೆ ಹುಡುಗಿ ನೋಡ್ತಿ ಹಂಗಂದ್ರ?
ಚೀ ಎಲ್ಲಿ ನೋಡೇನು ಅಲೇ
ಹ್ಮ್ ಮತ್ತೆ ನೀನೇ ಏನ ಹತ್ತಿದ್ದಲ್ಲ, ರೀಲ್ಸ್ ಮಾಡೋರೆಲ್ಲ ಕೆಟ್ಟವ್ರಾಗಲ್ಲ, ಹುಡುಗಿಯರ್ ನೋಡೋರೆಲ್ಲ ಒಳ್ಳೆಯವ್ರಾಗಲ್ಲ ಅಂತೇಳಿ.
ಹಿಂಗ ನಿಮ್ಮ ಮೌನ ಸುಮ್ಮ ಹಂಗೆ ಫ್ಲೋದಾಗ ಡೈಲಾಗ್ ಬಂತು.
ಹ್ಮ್ ನಾನು ಪ್ಲೋದಾಗ ಕಟಿಂಗ್ ಮಾಡ್ಸಬಾ.
ಹ್ಞೂ ನೋಡಾಕತ್ತೀನತ್ತ ನಿಮ್ಮ ಮೌನ ಮುಂದೆ ಹೇಳಬೇಡ, ಮ್ಯಾಟ್ ತಂದು ಹೊಡಿತಾಳ ನಾನು ನಿನ್ನ ಕೂಡೆ.
ಯಪ್ಪ ಹೇಳು ಡ್ಯಾಡಿಲ್ಲ ಹಂಗಂದ್ರೆ ತೆತ್ತಿಂಗ್ ಮಾಡ್ಸಬಾ.
ಏ ಹೇಳ್ಬೇಡಪ್ಪ. ಹ್ಮ್ ಕಟಿಂಗ್ ಮಾಡ್ಸಮ್ಮ.
ಹ್ಮ್
ಬಾ ನಡಿ, ಏನ್ರ ಗಡಬ ಹಾಕ್ಸ್ಕೊಂಡ್ ಬರ್ತೀನಿ.
ಯಪ್ಪ ಮೂಗ ಹಂಗೆ ಕೈತಿ ನಿಂದ ಡನ್ ಮೂಗ ಡನ್ ಮೂಗ.
ಆ ರಾತ್ರಿ ಮಕ್ಕೊಂದ ಹಾಕೊಂಡು ಹೋಗಿತ್ತು ಒಳಗ, ಬುಚ್ಚು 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 ಉಳ್ಳಾಡಿ ಓಡ್ ಬಂದೈತಿ ಹೊರಗ.
ಹ್ಮ್ ಯಪ್ಪ ನಿನಗೊಂದ್ ಮಾತು ಹೇಳ್ತೀನಿ ತಳ್ಕೊಂಡ್ರು
ಏನು ಏನಪ್ಪ ಅಂತದು?
ತಡಿ ಅಮ್ಮದ ನೋಡ್ತೀನಿ.
ಯಾಕೆ ಏನಾಯ್ತು ಅಂತದು?
ಇಲ್ಲ ಮತ್ತೆ ನಾನು ರಾತ್ರಿ ಮುಕ್ಕೊಂಡಾಗ ನಾ ಗಾಡಿ ಕಡೆ ಇರ್ತೀನಿ, ನಿಮ್ಮತ್ತೆ ಈ ಕಡೆ ಬಂದು ತಳ ಮಕ್ಕೊಂಡಿರ್ತೀನಲ್ಲ ಹೆಂಗ?
ಹಾ ಮಗಣ ಹಂಗಲ್ಲದು, ನೀ ಉಳ್ಳಿ ಬೀಳಾಕತ್ತಿದ್ಯಲ್ಲ ಅದಕ್ಕ ಬಿದ್ದಿಗಿದ್ದ ಏನಾರ ಆಗಿತ್ತು ಅಂತ ಕೆಳಗೆ ಮನಗಿಸಿದೇನ.
ಹ್ಮ್ ಹ್ಮ್ ತಳ ಮಣಗಿಸಿದ್ವಿ ಮತ್ ಕಾಟನ ಮಣಗಿಸ್ಬೇಕು.
ಹಾ ನೀವು ಉಳ್ಳಾಡ್ತಿಲ್ಲ, ಕತ್ತಿ ಒದ್ದಾಡ್ದಂಗ ಇಕ್ಕೋಡಮಿ ಇಕ್ಕೋಡಮಿ.
ಹ್ಮ್ ಅದು ಬಿಡಪ್ಪ. ಮೊನ್ನೆ ನೀನು ಲುಂಗಿ ಸುತ್ಕೊಂಡ್ ಮಕ್ಕೊಂಡಿದ್ದೆಪ್ಪ, ನಾನು ನಿನ್ ಮಗಳ ಮಕ್ಕೊಂಡಿನಿ.
ಹಾ ಹಾ
ಮುಂಜಾನೆ ನೋಡಿದ್ರ ಲುಂಗಿ ಕೊಳಿ ಬಂದಿತ್ತಲ್ಲ ಹೆಂಗ?
ಒದ್ದಾಡ್ತೀನಿ ಲಾಟು.
ಓ ಇಲ್ಲಿಂದ ಬಂದು ಇಲ್ಲಿ ಕೊಳಿ ಸುತ್ತತ್ತೆ ಅನ್ನೋದು.
ಹಾ ಕೊಳ್ಳಿಗೆ ಸುದ್ದಿತ್ತಪ್ಪ.
ಯಪ್ಪ ಸತ್ತಿ ಬಿಟ್ಟೆ ಅಂದ್ರೆ ಉರುಳಾಕಿ.
ಹಾ ಸಾತ್ತಿಲ್ಲ ಏನಾರ ಗುಂಟ ಬಿಡೋದು, ಗುಂಟ ಕಲೆ ನುಂಗಿ ಸತಿ ಕುಂದ್ರತೀನಿ ತಲಾ ಬ್ಲಾಬ ಹೊಯ್ಕೊಡೋದು.
ಹ್ಮ್ ಇಲ್ಲ ಮತ್ತೆ ನೀನು ಚಪ್ಪಲಿ ಹೇಳ್ತೇನೆ, ಅದಕ್ಕೆ ನನ್ನ ಮ್ಯಾಗ ಹಾಕ್ಬೇಕು ಅಂತೇಳಿ.
ಹ್ಮ್ ಆಯ್ತು ಬಾ
ಹ್ಮ್ ಎಲ್ಲಿದೆ ತಟ್ಟಿಂಗು?
ಹಾ ಅದೇ ನಿಂದ ಗಡಬ ಹಾಕ್ಸ್ಕೊಂಡ್ ಬರ್ತೀನಿ ಬಾ. ಉಮ್ಮಿಗಿರಿ ಕಟ್ಟಿಂಗ್ ಇಲ್ಲೇ ಮನ್ಯಾಗ ಮಾಡ್ತೀನಿ ಬಾ ಅಲ್ಲ.
ಹ್ಮ್ ಬ್ಯಾಡ ನಂಗೆ ದೊಡ್ಡ ಬೇಡ, ದೊಡ್ಡ ಬೇಡ, ನನಗೆ ಡಬಲ್ ಬೇಕು.
ಹಾ ಬಾ, ಯಾವ್ದಾರ ಮಾಡ್ಸ್ಕೊಂಬರಂ ಬಾ.
ಹ್ಮ್ ಹ್ಮ್ ಏನ ರೋಪನ ಚಳಪ ಬರೀ ರೌಂದ ಚಿಂತೆ ಹಾಕಿದ್ದು.
ನಿಮ್ಮ ಅವ್ವ ಏನಲ್ಲ ಆತಳ, ನಿಮ್ಮ ಅವ್ವ ಅವ್ರ ಒಂದ್ ಎದಕ್ ಚಿಂತೆ ಆತ?
ಹ್ಮ್ ಯಾವ್ದು ಜಾತ್ರೆ ಅಂತ ಜಾತ್ರೆಗೆ ಹೋಗೋಣ ಆತ,
ಈಗ ಜಾತ್ರೆ ಎಂತ ದುಸ್ಕಾಳದಿಂದ
ಯಾವ್ದು ಗೊತ್ತಿಲ್ಲ ನನಗೂ.
ನೋಡೋಣ ನೋಡಿ ಜಾತ್ರೆಗೆ ಮತ್ತೆ ಹೋಗಮ್ಮ. ಯಾಕೆ
ನೀನ್ ಹೇಳ್ತೀನಿ ಯಪ್ಪ, ನಾ ಎದಕ್ಕೆ ಎತ್ಕ ಅಂತ ಹೇಳಿದ್ದೆ?
ಎದಕ್ಕ
ಅಲ್ಲ ಅದಾಳಕ್ಕಿ ಮ್ಯಾಲಿನ ಕಲ್ಯಾಣ ಮಗಳು ಚಂದ ಅದಾಳಪ್ಪ.
ಆಕಿ ನಿನ್ ತಂಗ ಆಗ್ಬೇಕು, ತಂಗಿ ಆಗ್ಬೇಕಾಕಿ ನನಗ.
ಹ್ಮ್ ಚಂದ ಆಗ್ಬೇಕು.
ಅವ್ರ ನನ್ನ ಕ್ಲಾಸ್ಮೇಟ್ ಒಲೆ ಹಳಿ ಇಷ್ಟ ಐತಿ.
ಅವರು ಇಷ್ಟು ಅವ್ರು ಇಷ್ಟು ಹೊಸ ಇಷ್ಟು ಅವು ಮತ್ತೆ ಹಂಗೆ ಹೆಂಗ ಕಳಕಿ ಏನ್ ತಕೊಳ್ಳಿಲ್ಲ ನಾನು ಆಕಿ.
ಏ ಇಲ್ಲ ಇಲ್ಲ ಏ ಇಲ್ಲ
ಹ್ಮ್
ಅದಕ್ಕ
ಇಲ್ಲಿ ಯಾ ಬಸ್ರಿ ಕಿತ್ತಿಗೆ ಕೇಳಾಕಂತಿ ಏನೇನ?
ಯಾರಿಗೆ ಹೇಳ್ಬೇಡ ನೋಡಿ ಹೋಗ್.
ಹಾ
ಸರಿ ಮಗ ಶಾಣೆ ಅಲ್ಲ ಬಾ ಹೋಗಮ್ ನೋಡಿ.
ಹ್ಮ್ ಹ್ಮ್ ಹ್ಮ್
ಆಪ ಇಲ್ಲಿ ಏನ್ರಿ ಅಂದ ತಗೋ, ಹಿಂಗ್ ಹೋಗದ್ನ ತಗೋ, ಗೋಳ್ ಹೋಗ್ಬಿಟ್ ಮೇಲೆ ಬಿದ್ದಿರ್ಬೇಕು ಮಗನ.
ಯಪ್ಪ ಹೋಗೋ ಮತ್ತ ಹೊಡಿತೈತದ ನಾನು ಹೊಡೆದಕ್ಕೆ.
ಹಾ ಹಾ ಹೌದಾ ಹಂಗ.
ಇದು ಸೀರೆ ಹಾಕೋಲೆ, ಹ್ಮ್ ಇದು ಹಾಕೋಲೆ ಬೇಡ, ಇದು ಹಾಕೋಲೆ, ಇದು ಹಾ ಇದೇ ಹಾಕೋತೀನಿ. ಇದು ಹಾಕೋತಿದ್ದೆ ಕರೆ ಈ ಥರದ್ದು ಬ್ಲೌಸ ಟೇಲರ್ ಅಂಗಡಿಯಾಗ ಐತಿ, ಬೇಡ ಇದು ಕ್ಯಾನ್ಸಲ್. ಹ್ಮ್ ಹಾ ಇದು ಚಂದ ಐತಿ. ಹ್ಮ್ ಇದು ಹಾಕೋಲೆ, ಇದು ಚಂದ ಕಾಣ್ತೈತಿ ಖರೆ. ಇದು ನಮ್ಮ ಅವನ ಸೀರೆ, ಅಕ್ಕಿ ಬ್ಲೌಸ್ ನಂಗೆ ಬರ್ಬೇಕಲ್ಲ, ಬೇಡ ಇದು ಕ್ಯಾನ್ಸಲ್.
ಮತ್ತೇನ್ ಮಾಡ್ಲಿ? ಕರಿಯಾ ಕರ್ಕೊಂಬಂದಿಲ್ಲ ನಿಮ್ಮ ಅಪ್ಪಗ ರೀ? ರೀ ಬಂದ್ರಿ?
ಅವ ಬಂದ ನೋಡು ಬೋಸ್ಡಿಕೆ.
ಏ ಬೈಬಾರ್ದಂಗ ನಿಮ್ಮ ಅಪ್ಪ ಅಮ್ಮ.
ಬ್ಯಾರೆ ಹೋಗ್ಲಾ ನೋಡಾಕ.
ಬೇಡ ಏನಿಲ್ಲ, ನಿಂಗೆ ಕಟಿಂಗ್ ಮಾಡೋದ್ಲೇ ಬೇಡ.
ಹ್ಞೂ ತೆಟ್ಟಿಂಗ್ ತೆಟ್ಟಿಂಗ್
ಹಾ ಸೋಮರು
ಏನ ಏನ ಇಲ್ಲಿ ಬಾಯ್ ಹೇಳ್ತೀನಿ ನಿನಗ.
ತೆಟ್ಟಿಂಗ್ ತೆಟ್ಟಿಂಗ್.
ಹ್ಮ್ ಇದು ಈ ಸೀರೆ ಹಾಕೋಲ್ಲ, ಈ ಸೀರೆ ಹಾಕೋಲ್ಲ, ಈ ಸೀರೆ ಹಾಕೋಲ್ಲ.
ಇವ್ ಯಾಕೆ ಹೆಸರು ಮಾಡ್ತಿ? ಹಂಗ ಬಂದ್ಬಿಡು.
ಏ ತಗದ್ ಮಸಳಿ ಕೊಟ್ಟು ನಾನು ಹಾಕೋಬಕ್ಕೆ.
ಯಾವ ಹಿಂಗ ಬಾ ಅಂದೆ.
ಇದೇ ಡ್ರೆಸ್ ಮೇಲೆ ಚಂದ ಕಾಣತೀನಿ ಇವತ್ತು.
ಹ್ಮ್ ಹಿಂಗ ಚಂದ ಕಾಣ್ತ.
ಯಾವ ಇದ್ದದ ಹೈಕೋ ಏತ್ತ ಕಿರಿಕಿರಿ ಹೆಣ್ಮಕ್ಳದು ಅದು ಹೈಕೊಳ್ಳೆ ಇದು ಹೈಕೊಳ್ಳೆ ಏನು ಎಲ್ಲ ಇದು ಮಾಡ್ಸಿನಿ ಮಾಡ್ಸಿನಿ ಅವನವನು ಒಂದರ ನಾನು ಚಡ್ಡಿ ಇಟ್ಟಿ ಇದ್ರಾಗ ಬರೇ ನಿನ್ನೂ ಇದು ಮಿಟ್ಟಿ ಅಲ್ಲಿ
ಈಗ ಹೇಳ್ದಂಗೆ ಕೇಳು. ಆಯ್ಚಿ ಇಷ್ಟು ದೊಡ್ಡ ಕಬಡ್ದಾಗ ಚಡ್ಡಿ ಇಡ್ತಾರ ಯಾರಿಗಾರ ಕಲ್ಸಿ?
ನಾನು ಒಂದರ ಎರಿಬಿದವನ ಹುಡುಗನ ಅದಾವ ನನ್ನೋದಾವ ಏನಿಲ್ಲ.
ಅದಲ್ಲ ಇಲ್ಲಿ ಹುಡುಗನ ಎರಡು ಡ್ರೆಸ್ ಅದಾವ, ನಿಂದು ಒಂದ್ ಡ್ರೆಸ್ ಐತಿ ಇಟ್ಟಿನಿ.
ಅದೇ ಯಾವ ದೀಪಾವಳಿ ಉಗಾದಿ ಹಾಕೊಳ್ಳೋದು ಒಂದೇ ಡ್ರೆಸ್.
ಅದೇನಾರ ಗೊತ್ತದ್ ಬಿಡು. ಇದು ದೀಪಾವಳಿಯಾಗ ಹಾಕೊಂಡಿನಿ, ಎಲ್ಲಾರು ನೋಡ್ಯಾರ. ಇದು ಸಕ್ರಾತ್ರಾಗ ಹಾಕೊಂಡಿನಿ, ಇದು ನೋಡ್ಯಾರ.
ಹಾ ಹಾ
ಇದು ಏನೈತಲ್ಲ, ಇದು ಮೊನ್ನೆ ಯುಗಾದಿ ಜಾತ್ರೆ ಹಾಕೊಂಡಿನಿ, ಇದು ಎಲ್ಲಾರು ನೋಡ್ಯಾರ.
ಹಾ
ಹ್ಮ್ ಮತ್ತೆ ಈ ನಿನ್ನ ಮಕ್ಕ ಎಷ್ಟು ಮಂದಿ ನೋಡ್ಯಾರ?
ಹಾ ಈಗ ನನಗ್ ಮಾತ್ರ ಹೊಸ. ಏ ಮಕ್ಕಳಿಗೇನೋ ಮಕ ಇರುವಂಗೆ ಇರ್ತದ.
ಮತ್ತೆ ಸೀರೆಗೇನು ಸೀರೆಗೇನು ತಣ್ಣ ಉಟ್ಕೋ.
ಆ ಏನಂತಾರ ಗೊತ್ತನು?
ಅಂದ್ರೆ ಈಗ ನಿನ್ನ ಮಾತಿನ ಅರ್ಥ ಈಗ ನಾವು ಹೋಗಿ ಮಾರ್ಕೆಟ್ಗೆ ಹೋಗಿ ಮತ್ತೊಂದು ಹೊಸ ಸೀರೆ ತಂಬ ಅನ್ನಕೇನು?
ತೊಗೊಂಬರೋದೇನ್ ಬೇಡ, ನೀ ಇಲ್ಲೇ ಟಕ್ನ ಫೋನ್ ಪೇ ಮಾಡ್ರಿ, ನಾ ಟಕ್ನ ತೊಗೊಂಡ್ ಹೋಗ್ಬಿಡ್ತಾನ.
ಹಾ
ಇಲ್ಲ ಇಲ್ಲ ಇಲ್ಲ.
ಮಣನ ಬೋಳ್ಸಾಕೆ ನಿಂತಿ ಬಿಡು ನೀನು.
ಮಾನ್ಯ ಅಂಡರ್ವೇರ್ ನನಗೆ ತೊಗೊಂಬ ಅಂದ್ರೆ ತೊಗೊಂಬಂದೆ. ಹ್ಞೂ ಇಲ್ಲ ನಾ ಕೊಡ್ತಾರ.
ನೀನು ಅದೆಲ್ಲ ಏನು ನಕ್ರ ಮಾಡಕ್ ಹೋಗ್ಬೇಡ.
ಹ್ಮ್
ಈಗ ಎಲ್ಲಾರು ನೋಡ್ಯಾರ, ಏನಂತಾರ ಗೊತ್ತನು? ಆಕಿ ಗಂಡ ಅಷ್ಟ್ ಚಂದ ನೌಕರಿ ಮಾಡ್ತಾನ, ಬರೀ ಹಾಕೊಂಡಿದ್ದು ಹಾಕೋತಾ ಸೀರೆ ಅಂತ.
ಹ್ಮ್ ಅದೇ ಮಂದಿ ಬೈಕೊಳ್ಳೋದೇನು ನಿನ್ ಗಂಡ ಬರೀ ಇದೆ ನೈಂಟಿ ಮಾಡಿ ಮೇಲೆ ಅಡ್ಡಾಡ್ತಾನಂತ ಯಾರು ಅನ್ನಲ್ಲ.
ಇವಷ್ಟು ಏನು ಕ್ಯಾನ್ಸಲ್, ಇವೇನು ಬೇಡ. ಇಲ್ಲ ನಾ ಹೇಳ್ತೀನಿಲ್ಲ, ಈಗೆಲ್ಲ ಮಳೆ ಅದು ಆಗಿ ರಾಡಿ ಆಗ್ಲಾಗ್ತೈತಲ್ಲ, ಅದಕ್ಕೆ ನಾ ನೈಟ್ ಪ್ಯಾಂಟ್ ಮಾಡಿ ಕರ್ಕೊಂಡ್ ಬಂದೀನಿ ಅಂತ ಹೇಳ್ತೀನಿ. ನಡಿತೈತಿ, ಏನಾಗಲ್ಲ.
ಸೆಟ್ಟಿಂಗ್.
ಹ್ಞೂ ಮಾಡ್ಸೊಂಬರು, ಕಟಿಂಗ್ ಮಾಡ್ಸೊಂಬರುವ ಹುಡ್ಗಂದ.
ಈಗ ಇವನಿಗೆ ಕಟಿಂಗ್ ಮಾಡ್ಸ್ಕೊಂಡ್ ಬರ್ತೀನಿ, ಇದ್ದದ್ ಯಾವ್ದಾರ ಹಾಕೊಂಡ್ ಮುಚ್ಕೊಂಡು.
ಹ್ಮ್ ಇಲ್ಲ ಹಾ ಹಾ ಇವ್ನಿಗೆ ಕಟಿಂಗ್ ಮಾಡಿಸ್ಕೊಂಬ, ನಂಗೆ ಎರಡ್ ಸಾವಿರ ರೂಪಾಯಿ ಕೊಡು, ಐದ್ನೂರು ರೂಪಾಯಿ ಮತ್ತು ಅವ್ರಿಗೆ ಪಳಾರ ಒಯ್ಯಕ್ಕೆ ಏನಾರ ಬೇಕಲ್ಲ ಅದು ಐದ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡು.
ಹಾ
ಆರು ಸಾವಿರ ರೂಪಾಯಿ ನಿಮ್ದು ಇದು ಐತಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲಣ್ಣ?
ಹೋಗ ನೀನ ನಿಂತ್ ಹೊಯ್ಕೊಂಡ್ರು ಆರು ತಿಂಗಳು ಆತ್ ಬಂದಾಗಿ ಹೋಗ ಗೃಹಲಕ್ಷ್ಮಿ ಅಂತ ಅದ್ರ ಮೇಲೆ ಕೂತೀರಿ ಏನು ಹೆಸ್ರ ಮೇಲೆ?
ಹೋಗು ಸಿದ್ದರಾಮಯ್ಯ ಅಂತ ಹೋಗು.
ಆಧಾರ್ ಕಾರ್ಡ್ ಒಂದು ಫ್ರೀ ಅದ ನೋಡು, ಅದು ಬಿಟ್ರೆ ಏನಿಲ್ಲ.
ಹ್ಮ್ ಅದೊಂದು ಬೆಟರ್ ಚಲೋ ಆಗೈತಿ.
ಹಾ ಹೋಗಿ ಶಾನೆ ಅದಿ ಕಟಿಂಗ್ ಮಾಡ್ಸೋ ಜಲ್ದಿ ಬರೋಗು.
ಬಾ.
ಹೋಗಿ ಬರ್ತೇವೆ, ನೀ ಪಟ್ನ ಇದು ಮಾಡು ಬಾರ್ರಿ.
ಹ್ಮ್ ಏನ್ ನಿಂತ್ ಹೊಯ್ಕೋತಾವ ಲಬ್ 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 ಸಾಕಾ ಹೋಗೈತಿ. ಒಂದ್ ಸೀರೆ ಕೊಡ್ಸಾಕ ಎಷ್ಟ್ ದಿಮಾಕ್ ಮಾಡ್ತಾನ ನೋಡ್. ಏನ್ ಇವನ ಕೊಡಿಸ್ತಾರಂಗ್ ಮಾಡ್ತಾನ, ಹೆಂಡತಿ ಕೊಡ್ಸಿಲ್ಲ ಮತ್ತೆ ಯಾವಾಕಿಗಾರ ಕೊಡಿಸ್ತಾನ?
ಯಾವ ರೊಕ್ಕ ಕೊಡು ಕಟಿಂಗ್ ಒಕ್ಕ ಕಟಿಂಗ್ ಅಪ್ಪ ಒಕ್ಕ ಇಸಂಬ ನಿಮ್ಮ ಅವನ ಕಡೆ ಅಂದ.
ಮತ್ ಬಂದ್ಯಾ ನೀ? ಎಲ್ಲಿ ಒಕ್ಕ ಕತಿಂಕ? ಇಬ್ರು ಬರ್ರಿ, ಇಬ್ರು ತಗೊಂಡು ಮೆಟ್ಟ ತಗೊಂಡ್ ನೀ ಕುಂದಿರ್ತೀನಿ ರಪ್ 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 ನೆತ್ತಿ ಮ್ಯಾಗ ಹೊಣದ್ ಹೋಗ್ರಿ.
ಹ್ಞೂ ಮತ್ತೆ ಬ್ಯೂಟಿ ಪಾರ್ಲರ್ಗೆ ಹೋಗೋ ವಾಕಿಂಗ್ ಇರ್ತಾವ
ಅಲ್ಲಿ ಬ್ಯೂಟಿ ಪಾರ್ಲರ್ ಹೋಗಿ ಮಕ ನೋಡಿ ಇಲ್ಲಿ ಹಂದಿ ಸಮೇತ ನೋಡಲ್ಲ ಹಂಗಾಗೈತಿ. ಹೋಗಿ ಶಾನೆ ಅದಿ ಕಟಿಂಗ್ ಮಾಡ್ಸೊಂಬ್ರ ಜಲ್ದಿ ಹೋಗೋಣ ಹೋಗ್.
ಒಕ್ಕ ಗುರು.
ಹೊಕ್ಕ್ಯೋ ಮತ್ತ ಸುಮ್ಮ ಏನ
ಇದೆಲ್ಲ ಮುರ್ದದ್ ಬೇರೆ ತರ್ಬೇಕಿಲ್ಲ, ಇದು ಹೋಗಿ ನೋಡಿಲ್ಲ.
ಏ ಇಲ್ಲ ನಾವು ಹೊಸ ತರ ನಾಳೆ ಹೋಗಿ.
ಬಾರ್ರಿ.
ಹ್ಮ್ ನಂದು ಡೇಟಿಂಗ್ ಮಾರಿ.
ಕಸ್ಟಮರ್ ಗಿರಾಕಿ ಬಂತ ಆಯ್ತ. ಯಾಕತ್ತಿಂಗಪ್ಪ?
ಜಬುಲಿ ಜಬುಲಿ.
ಡಬಲಿ ಏನ್ ಬಿತ್ತಾನ ಅಣ್ಣವ?
ಯಾವಾಗ ಮಾಡ್ತಾನ ಮಾಡ್ಕೊ, ಕಿರಿಕಿರಿ ಸಾಕಾಗೈತಿ ಸುಳ್ಳು ಕಾಲಕ್ಕೆ.
ಏನ ಮಾಡ್ತೀನಿರ್ಲೆ, ಏನ
ಏ ನಾ ಮಾಡ್ತೀನಿ,
ಈಚಿಕ ಈಚಿಕ
ಮಾಡ್ತೀನಿರ್ಲೆ.
ನಾ ಮಾಡ್ತೀನಿ.
ಈಚಿಕ್ ಸನ್ನಿ ಲಿಯೋ ಕಾಣ್ಬೇಕ್ರಿ, ಈಚಿ ಕಡೆ ರಚಿತಾ ರಾಮ್ ಕಾಣ್ಬೇಕ್ರಿ.
ಅಬಾ ಅಬಾ, ಸ ಈ ಕಡೆ ಸನಿ, ಈ
ಈಗ ಶಿಲ್ಪಾ ಶೆಟ್ಟಿ ಬೇಡ.
ಏ ಯಪ್ಪ, ಇವ್ ಕಿವ್ಯಾಗ ಹುಳ ಐತಿ.
ಕಡೆ ರಚಿತಾರಮ್ಮ. ಏ ಹುಳ ಅಲ್ಲ ಅದ, ನೀರ್ ಬರತೈತದ.
ಹ್ಮ್ ಓ ಕಿವ್ಯಾಗ ಹೆಂಗ್ ಸನಿವ?
ಏ ನಾ ಮಾಡ್ತೀನಿರ್ಲೆ.
ಏ ನಾ ಮಾಡ್ತೀನಿ,
ಏ, ಮಾಡಕ್ ಬರಲ್ಲ ಸುಮ್ಮನೆ. ಯಪ್ಪ, ನಾ ಮಾಡ್ತಂದ್ರೆ ಬರಲ್ಲ. ನಾನು ಏನ್ ಮಾಡ್ತೀನಿ, ಮಾಡ. ನೋಡ ಇಲ್ಲಿ ನೋಡ, ಈ ಕಡೆ ಐತಲ್ಲ ಮಿಯಾ ಖಲೀಫಾ ಅಂತ, ಈ ಕಡೆ
ಏ ಮಿಯಾ ಕಪಿಲ ಬೇಡ, ಮಿಯಾ ಕಲಿಪ ಬೇಡಕಿ.
ನೀನೇ ಅಂದಲ್ಲ ಮತ್ತ
ನೀ ಸನ್ನಿ ಲಿಯೋ ರಚಿತಾ ರಾಮ್ ಅಂದೆ ನಾನು.
ಸನ್ನಿಲಿಯ.
ಹ್ಮ್ ಏ ಬ್ಯಾಡ, ಜಾನ್ಸಿ ನಾನು.
ಇಲ್ಲೇನ್ ಜಾನಿ ಸಿನ್ಸ್ ಮಾಡ್ಲೇನ? ಬ್ಯಾಡ, ನೀನೇನ ಅಂದ್ರ.
ಹ್ಮ್ ನಾನು ಯಪ್ಪ ಬೇಕು
ಎದಕ್ಕ
ಎದಕ್ಕ?
ಜಳಕ ಮಾಡ್ತೀನಿ.
ಇಲ್ಲ ಬರೀ ಜಳಕ
ಇವ್ರು ನೀರ್ ಗುದ್ದಾತಾರಲ್ಲವ.
ಏ ನೀರ್ ಹೊಡಿಬೇಕ್ಲೇ ಅದ ಹಂಗಂದ್ರ.
ಅಣ್ಣ ಮನಿ ಮಾಡಿ ಏನ ನನ್ನ.
ಏ ಇಲ್ಲ, ಕಟಿಂಗ್ ಅಂಗಡಿ ಐತಿ ಅದು.
ಕೂಗಲಿಕ್ಕೆ ಏನಚ್ಚ ಹಿಂಗ್ಯಾಕಾಗ ಕೂಗಲ?
ಏ ನಿಂದ್ರ ಬಾಸುಡಿಕೆ ನಿಂದ್ರ.
ಏ ಯಾಕೊಲೆ ಏನಾತ
ಸರಿ ಐತಗ. ಹ್ಮ್ ಯಪ್ಪ, ಗಂಡ್ಮಕ್ಳು ಮಾಡತ್ತಾರ ಇವ್ರು.
ಏನ
ಗಂಡ್ಮಕ್ಳು
ಯಾರು ಬೇಕು?
ಹೆಣ್ಮಕ್ಳು
ನೀನ್ ಹೆಂಗ್ ಮಗನ?
ಯಾಕ
ಏ ಅನ್ಸರ್ ಬಿಟ್ಟಿ ಬಾರ್ಲ.
ಮತ್ತೆ ಅವ ಬ್ಯೂಟಿ ಪಾರ್ಲರ್ ಹೋಗಲ್ಲ.
ನಿಮ್ಮ ಅವ್ವ ಹೆಣ್ಮಗಳದಾಳ.
ಬ್ಯೂಟಿ ಪಾರ್ಲರ್ ಹೆಣ್ಮಕ್ಳು ಅಷ್ಟ ಹೋಗ್ಕರ್ನ.
ಹ್ಮ್
ಮತ್ ನಂಗೂ ಸೀರೆ ಉಡ್ಸಿದೀವಿ ಕಳಿಸು.
ಏ ಗಂಡಸಾಗಿ ಹುಟ್ಟಿ ಎಲ್ಲಿ?
ನಾವ್ ಅಲ್ಲಿ ಒಬ್ಬ ಶಾಲ್ಯಾಗು ಬರೀ ಸರ್ಗಳು ಆಯ್ತಾರ, ಟೀಚರ್ ಯಾರು ಇರಂಗಿಲ್ಲ.
ಹ್ಮ್
ಹ್ಮ್ ಟೀಚರ್ ಇಟ ಮುಟ್ಟಿದ ಪೆಟ್ಟತ್ತಲ್ಲಪ್ಪ, ಸರ್ ಹೆಂಗ್ ಹೊಡಿತಾರ ಗೊತ್ತೇನಪ್ಪ?
ಹಾ ಉಡಾಳದೀವಿ. ಈಗ ನೀ ಕಟಿಂಗ್ ಮಾಡ್ಕೊಳಲ್ಲ.
ನಾ ಮಾಡ್ಕೊಳ್ಳ.
ಅಣ್ಣ ಕಟಿಂಗ್ ಮಾಡಿಸ್ತೀವಿ ಅಣ್ಣ, ನೋಡಿ ಕೂದಲು ಅಷ್ಟು ಬೆಳ್ದಾವು, ಎಲ್ಲ ಮಾಡ್ತೀವಿ ಕಟಿಂಗ.
ನಿಮ್ಮ ಮಗಳು ನೋಡಿ.
ಏ ಸುಳಿ ಮಗನ ಉಣ್ಣಿಗರ ಗಡಬ ಹಾಕ್ತೀನಿ ಗಪ್ರಿ.
ಕೂಡ್ಲೆ.
ಸುಮ್ ಕಟಿಂಗ್ ಮಾಡ್ಕೋರ್ಲೆ.
ನಾವಲ್ಲ
ಮತ್ ಏನ್ ಮಾಡ ಈಗ?
ಪಾರ್ಲರ್
ಒಬ್ರು ಕಳೆದೀವಲ್ಲೇ ನಂದು.
ಎದಕ್ಕ ನಿಂದೇನೊಬ್ರು ಕಳ್ದೆ ನಾನು?
ಮತ್ ಗಂಡ ಸುಟ್ಟಿ ಎಲ್ಲಿ?
ಹಾ, ನೀ ಎದಕ್ ಮತ್ತ ಈಕಿಗೆ ಎದಕ್ ಲೈನ್ ಹೊಡ್ಯಾಕ ಕುಂತಿ?
ಏ ಯಾವಾಗ ಇಲ್ಲ ನೋಡಿದೀವಲ್ಲ.
ನಾ ಮಾಗಿ ಮ್ಯಾಗ ಇಟ್ಕೊಂಡು ಬ್ಯಾರೆ ಅವಾಗ
ಸುಮ್ಮ ಹಂಗೆ ಇದು ಮಾಡಿದಿರ್ತೇವಪ್ಪ.
ನಾನು ಹಂಗ ಇದು ಮಾಡ್ತೀನಿ.
ಈಗ ನೀ ಮಾಡ್ಕೊಳಲ್ಲ ಕಟಿಂಗ್.
ಇಲ್ಲ ಮಾಡ್ಕೋದಿಲ್ಲ.
ಗಡುವೆ ಹಾಕ್ತೀನಿ ನೋಡಿ ಉಣ್ಣಿಗರಿಗೆ.
ನಾ ಮನಿ ಅವು ಹೇಳ್ತೀನ ಬಿಡಂಗಿಲ್ಲ, ಅವು ಹೇಳ್ತೀನ.
ಏ ನಿಂದ್ರಲ್ಲ,
ಏ ನಿಂದ್ರು.
ಏ ಅಂತ ಹುಡುಗ ಕರ್ಕೊಂಡ್ ಬಂದಿರಿ ಮತ್ತೆ?
ಎಂತ ಹುಡುಗನ್ ಕರ್ಕೊಂಡ್ ಬಂದೆ ಅಣ್ಣ ಹೋಗಿ ಹೋಗಿ.
ಮುನಿ
ಏ ಏ
ಮತ್ ಹೆಣ್ಮಕ್ಳು ಹೇಳಕ್ ಬರಲ್ಲ ಕಟಿಂಗ್ ಗಿಡ ನೀವು.
ಏ ಹೆಣ್ಮಕ್ಳು ಕಟಂದ.
ಎಂತ ಕಸ್ಟಮರ್ ಗಿರಾಕಿಲ್ಲ ನೋಡ್ಕೊತಕ.
ನಡೆ.
ಹ್ಮ್ ಬೇವ.
ಯಾಕ ಹೋಗಬೇಡ, ಹೋಗಬೇಡ, ಏನಾತ್ ಹೇಳು.
ನೀ ಅಪ್ಪ ಕಟಿಂಗ್ ಮಾಡ್ಸಕ್ ಕಳ್ಸಿಲ್ಲ, ನಾವ್ ಅಲ್ಲಿ ಹುಡುಗಿಯರಿಗೆ ಏನ್ ನೋಡ್ಕೊತ ಕುಂತಾನ.
ಹಾ ಕರೆ
ಹ್ಞೂ, ನಾನು ಕಟಿಂಗ್ ಮಾಡ್ಸಕ್ ಕರ್ಕೊಂಡ್ ಹೋಗಿಲ್ಲವ.
ಬರ್ಲಿ ತಡಿ ಹೇಳ್ತ.
ಅವ ಅಪ್ಪ ಅದಾನಲ್ಲ, ನಾನು ಇಲ್ಲಿ ಪಟ್ಟಿ ಅಂಗಡಿ ಮುಂದೆ ಬಿಟ್ಟು ಮತ್ತ ಆ ಪಟ್ಟಿ ಅಂಗಡಿ ಪಾರ್ ಅದಾಳಲ್ಲ, ಆಕಿ ಜೊತೆ ಇದು ಮಾಡಕ್ ಕುಂತಿದ್ದ, ಹಾಡ ಹಾಡಕ್ ಕುಂತಿದ್ದ.
ಹಾ ಹೇಳು. ಹಾ ಎದನ್ನ ಹಾಡ ಎಂತಾದ?
ಹ್ಮ್ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಇಟ್ಟಿರ ಕೊಡ ಚೂರು.
ಅಂತ ಹಾಡಾಡತನ.
ಆಕೆ ದಾರು ಮಾರ್ತಾ ಅಂತ ನೀ ಹೇಳಿದ್ಯನ ಅವನಿಗೆ?
ಇಲ್ಲ, ಅವನ ಹಾಡಾಡತನ.
ಹಾ ಬಿಡು, ಹಂಗ್ಯಾಕ್ ಮಾಡಾಕತ್ತಿದಿ?
ನಾ ಏನ್ ಮಾಡಿನವ?
ನೀ ಬಾಯ್ ಯಾಕೆ ಮಾಡ್ತೀವಪ್ಪ?
ನಾ ಏನ್ ಮಾಡೀನಿ? ಅಪ್ಪ ನೋಡಲ್ಲಿ ನನ್ನ ಕಟ್ಟಿಂಗ್ ಅಂಗಡಿ ಕರ್ಕೊಂಡೋಗಿಲ್ಲವ.
ಬಾಯ್ ಮಾಡ್ಬೇಡಲ್ಲ. ನಿಮ್ಮಿಬ್ಬರು ಕಲ ನಾನು ನಂಗ್ ಮಾತಾಡಕ್ ಬಿಡು.
ಆ ಪಾರಿ ಜೊತೆ ನಿಂತಾನಲ್ಲಿ ಅವನ್ ಗಂಡ ಕೇಳಲ್ಲಿ.
ನಾ ಹೇಳದ್ ಕೇಳು.
ಏನ್ ಕೇಳ ನಿನಗ?
ಅವನಿಗೆ ಹೇಳ್ತಾನ, ಹೇಳು ಮಟ ಕೇಳು.
ಏನಂತ ಮೊದಲು ನನ್ ಕೇಳಲ್ಲ.
ಇನ್ನೊಂದು ಕೇಳು ಹೇಳ್ತೀನಿ.
ಏನ್ ಕೇಳ್ಬೇಕು ನಿಂದೆ?
ಯಾಕೆ ಮಕ ಮಾಡಿ ಮಾತಾಡು? ಕೇಳ ಮಾತಾಡು.
ಏನ್ ಯಾಕೆ ನಿನ್ ಗಂಡ ನೋಡಿ ಜನತಾ ಬಜಾರ್ ಕಾಯಿಪಲ್ಲೆ ಮಾರೋಗ್ಯಾನ ಗೊತ್ತಾಗಲ್ಲ ಅವಂಗ.
ಮತ್ ನಾನು ನಾನು
ನೀನು ಮುಚ್ಚಬೇಡ ಕಸ ಹೊಡೋಕಾಗಿ.
ನಾನು ಹಾ ಅದೇ ಲೇಸ ಅಲ್ಲಿ ಹೋಗ್ ನೀನು ಜಾತ್ರಾಗಿನ ಜೋಕರ್ ಆಗಿ.
ನಾನು ನಾನು ಅಂಬಾನಿ ನೀ ನೋಡಿ ಅವ
ಹಾ ನಾನು ನಾನು ಅಂತ.
ಎದುರುಗೊಂಬೆಗೆ ನೀ.
ಹಾ ತಂದೆ ತಾಯಿಗೆ ಮರ್ಯಾದೆ ಇಡು, ತಂದೆ ತಾಯಿ ಮರ್ಯಾದೆ ಇಡು.
ಹ್ಮ್
ಎದಕ್ ಕಳ್ಯಾಕತ್ತಿದೆ
ಕಟಿಂಗ್ ಮಾಡ್ಸಿನು
ಈಗ? ಮತ್ತೆ ಕಟಿಂಗ್ ಹೊಕ್ಕಾನವ, ಸುತ್ತ ಆದ್ ಬಂದ್ ಎಲ್ಲವನ್ನ ಗುಡ್ಡ ಎಲ್ಲಿ ಐತಂದ್ರ ಅಲ್ಲೇ ಹೋಗಿ ನಿಂದಿರ್ತಾನವ.
ಮತ್ತೆ ಎಲ್ಲೋನಂತೆಲ್ಲ ಹೋಗ್ತೀನಿ ನಾನು. ಇವ ಆಕಿ ಎಲ್ಲೋ ಮ್ಯಾಲಿನ ಮನಿ ಎಲ್ಲವೂ ಇಲ್ಲ, ಆಕಿ ಎಂದಿಲ್ಲ.
ಈಗ ಸುಮ್ ಹ್ಮ್
ನಮ್ಮ ಮನಿ ರೌಂಡ್ ಹೊಡೆದು ಅಲ್ಲೇ ಹೋಗ್ತೀನವ ನಾನು.
ಕರೇನ ಹೇಳ್ತಾನಪ್ಪ, ಏಳೇಳು ಜನ್ಮಕ್ಕೂ ನಿನ್ನಂತ ಗಂಡ ಮಗ ಯಾರ್ಯಾರಿಗೂ ಹುಟ್ಟಬಾರ್ದ ಹುಟ್ಟು ಹುಟ್ಟಾನ ಹುಟ್ಟಿ ಬಿಟ್ಟಿನೋ ನನ್ನ ಹೊಟ್ಯಾಗ.
ಯಾಕು ಚಲೋ ಇಲ್ಲವ?
ಚಲೋ ಇಲ್ಲ, ಬಾಳ ಚಂದ ಅದಿಯಪ್ಪ ನೀ. ನೀ ನೀ
ಯಾಕೆ ಓಡಿ ಬಂದ್ವಿ?
ನೀ ಎಲ್ಲಿ ಹೋಗಿದ್ದೆ? ನೀ ಯಾರ್ ಕಡೆ ಹಾಡ್ ಹಾಡತ್ತಿದ್ದೆ?
ಯಾರ ಎಲ್ಲಿ ಆಡ ಮತ್ತೇನು ಕಟಿಂಗ್ ಇಟ್ಟೆಪ್ಪ ಇಲ್ಲಿ?
ಕೇಳ ಅವನ್ನ, ಯಾ ಹಾಡ ಹಾಡತ್ತಿದ್ದೆ? ಅಲ್ಲಿ ಎಲ್ಲೇ ಎಂತದ ದಾರು ಕೊಡಂತ ಹಾಡ ಹಾಡತ್ತಿದ್ದೆ ಅಂತ ನೋಡು.
ಎಲ್ಲಿ ದಾರು ಇಲ್ಲ ಏನೋ ಇಲ್ಲ, ಕಟಿಂಗ್ ಅಂಗಡಿ ಹೋಗಿದೇವಿ. ಇಂದಿರ್ತಿ ಇವ ಏನಂತ ಹುಡುಗಿಯರ್ ಬೇಕಂತ ಕಟಿಂಗ್ ಮಾಡಾಕ.
ಯಾವ ನಾನು ತಂಗಿದ್ದೀನವ
ಅವು ಅವಾಗ ಅವು ಬ್ಯೂಟಿ ಪಾರ್ಲರ್ ಹೋಗ್ಕಳ, ನನ್ಗೆ ಕಳ್ಸಲ್ಲತ್ತಾರ.
ಅವ ಇಲ್ಲದಿಲ್ಲ
ಇಲ್ ಬಿಡು ಅಪ್ಪ, ಇಲ್ ಬಿಡು. ಆ ಹುಡುಗ ಹಂಗ ಅಂತ ಹುಡುಗ ಐತದು, ಸಣ್ಣ ಮಗ ಐತಿ, ಎದಕ್ ಕಳಿಸ್ತಿ?
ಮಗ ಅಲ್ಲಿವ ಮಂಗ್ಯನ ಮಗ ಇವ.
ಏನ ಮಂಗ್ಯಾನ್ ಮಗ? ಈ ಏನಂದ ಏನಂದ? ಹುಡುಗ್ಯಾರ್ ಬೇಕು ಕಟಿಂಗ್ ಮಾಡ್ಸಕ?
ಇಲ್ಲ, ನಾ ಅಂದಿಲ್ಲ.
ಅಯ್ಯಪ್ಪ, ಎಷ್ಟು ಸುಳ್ಳು ಹೇಳ್ತಾರೆ.
ಮುದು ಮುದುಕುರ ಇಲ್ಲ ಅಂತ ಹೇಳಿ ನಾವು ನಾನು
ಅಲ್ಲ, ಅಲ್ಲಿ ಕ್ರಾಸಿಗೆ ಹೋಗ್ಬೇಕಿಲ್ಲ, ಅವ್ ಎರಡು ಹುಡುಗರು ಅದಾವ, ಕಟಿಂಗ್ ಎಂತ ಚಂದ ಮಾಡ್ತಾವ.
ಏ ಅಲ್ಲೇ ಹೋಗಿದ್ನೆ,
ಅವ ಇವ ಕಲ್ಯ ಮಲ್ಯ ಮಾಡ್ತಾರ ನೋಡು.
ಅವ್ರಂತೆ ಹೋಗಿದೆ,
ಹಾ
ಕಲ್ಯಾಣ ಅಂತ ಹೇಳಿ ಹೋಗಿಲ್ಲವ.
ಹಾ
ಕಲ್ಯಾಣಪ್ಪ ಸಂಗ್ಯಾನ ಅಂತ ಹೇಳಿ ಹೋಗ್ಯಾನ.
ಅಲ್ಲೇದಕ್ ಹೋಗಿದ್ದೆ? ಮಂಗ್ಯಾನ ಕಟಿಂಗ್ ಮಾಡ್ತಾನ ಸಂಗ್ಯಾ.
ಹ್ಮ್
ಆ ಹುಡುಗರಂತೆ ಹೋಗಿದ್ದೇವಿ, ಬಿಟ್ಟು ಓಡಿ ಬಂದ ಮಗ, ಹೆಣ್ಮಕ್ಳು ಇಲ್ಲ ತಂದು.
ಇಲ್ಲವ.
ನಾ ಒಂದ್ ನಿನ್ ಕೆಲ್ಸ ಹೇಳ್ತೀನಿ, ಮಾಡ್ತೇನ?
ಹ್ಮ್
ಹಾ ಹಾ ಈಗ ಸುಮ್ಮ ಮಾತಾ ಕೇಳಕ್ ಹೋಗ್ಬೇಡ.
ಹ್ಮ್
ನಾ ಹೇಳ ಕೇಳು, ನಾ ಊರಿಗೆ ಕರ್ಕೊಂಡ್ ಹೋಗ್ತೀನಿ.
ಹ್ಮ್
ಚಲೋ
ಕಟಿಂಗ್ ಮಾಡ್ತಂದ್ರ
ಬಾ ಮಗನ, ಏನೇನ್ ಸಿಕ್ಕಾಗ ಹೋಗ್ತೀನಿ.
ಬಾ, ನೀನು ಬೇಡ, ನಿಂದ ಏನು ಬೇಡ, ನಾ ಊರಿಗೆ ಹೋಗ್ತೀವಿ.
ಹೋಗು ಬಾ, ನಂಗೆ ಅರ್ಬಿ ಹಾಕ್ಬಾ.
ಹೋಯ್ಕೋತಾರೆ.